ವಿನೂತನವಾಗಿ ತಣಲ್ ಸಂಸ್ಥೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರುವುದು ನಿಜವಾಗಿಯೂ ಶ್ಲಾಘನೀಯ ಅಂತ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸಿದ್ದಾಪುರದ ತಣಲ್ ಸಂಸ್ಥೆ ವತಿಯಿಂದ ಬಡ ಕಿಡ್ನಿ ರೋಗಿಗಳಿಗೆ ಡಯಾಲಿಸಿಸ್ ಮಾಡಲು ಸಹಾಯಾರ್ಥವಾಗಿ ಮಾಡ್ತಾ ಇರುವ ಬಿರಿಯಾನಿ ಚಾಲೆಂಜ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಕಿಡ್ನಿ ರೋಗದಿಂದ ಬಳಲುತ್ತಿರುವವರು ಹೆಚ್ಚಾಗಿದ್ದು ಎಲ್ಲರಿಗೂ ಡಯಾಲಿಸಿಸ್ ಮಾಡುವುದು ಅಸಾಧ್ಯವಾಗಿದೆ. ಈ ನಡುವೆ ಬಡವರಿಗಾಗಿ ತಣಲ್ ಸಂಸ್ಥೆ ಕಡಿಮೆ ವೆಚ್ಚದಲ್ಲಿ ಹಾಗೂ ಇನ್ನೂ ಕೆಲವರಿಗೆ ಉಚಿತವಾಗಿ ಮಾಡ್ತಾ ಇರುವುದು ಉತ್ತಮ ಕಾರ್ಯವಾಗಿದೆ. ಇತ್ತೀಚೆಗೆ ತಣಲ್ ಸಂಸ್ಥೆ ಬಿರಿಯಾನಿ ಚಾಲೆಂಜ್ ಎಂಬ ವಾಕ್ಯದೊಂದಿಗೆ ಸಾರ್ವಜನಿಕರಿಗೆ ಬಿರಿಯಾನಿ ನೀಡುವ ಮೂಲಕ ಅದರಿಂದ ಬರುವ ಹಣದಿಂದ ಬಡ ರೋಗಿಗಳ ಚಿಕಿತ್ಸೆಗೆ ನೆರವಾಗ್ತಾ ಇರುವ ಮೂಲಕ ಸಂಘಟನೆಯು ನಿಜವಾದ ಸೇವೆಯನ್ನ ನೀಡ್ತಾ ಇದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಒಂದು ಕಾರ್ಯಕ್ರಮವನ್ನ ಸ್ವಾಗತಿಸ್ತಾ ಇದ್ದೇವೆ. ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸತೀಶ್ ಅವರು ಕೂಡ ಒಂದು ಸನ್ಮಾನದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ರಮೇಶ್ ಸ್ವಾಮಿ, ಧರ್ಮಗುರುಗಳಾದಂತಹ ಫಾದರ್ ಮೈಕಲ್ ಮೆಲ್ವಿ ಹಾಗೂ ಖತೀಬರಾದಂತಹ ಔಸಫ್ ರವಿ. ಮೊತ್ತದ ಬಿರಿಯಾನಿಯನ್ನ ಕುಕ್ ಮಾಡುವ ಮೂಲಕ ನಮ್ಮೊಂದಿಗೆ ಸಹಕರಿಸಿದಂತಹ ಇಸ್ಮಾಯಿಲ್ ರವರು, ಎಲ್ಲರೂ ಕೂಡ ಇಸ್ಮಾಯಿಲ್ ಅವರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಎಲ್ಲರೂ ಕೂಡ ಬಹಳ ಶ್ರಮ ಪಟ್ಟಿರುವಂತಹದ್ದು, ಎಲ್ಲರೂ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇರುವಂತಹದ್ದು, ಯಾರು ಕೂಡ ಯಾವುದೇ ಪ್ರತಿಫಲಾಪೇಕ್ಷೆ. ಕಳೆದ 6 ವರ್ಷ.
ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೀರಿ. ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಣಲ್ ಸಂಸ್ಥೆಯವರು, ನಾನು ಕೂಡ ಅಲ್ಲಿಗೆ ಭೇಟಿ ಮಾಡಿದ್ದೇನೆ. ಸಿದ್ದಾಪುರದಲ್ಲಿ ಬಡವರಿಗೆ ಡಯಾಲಿಸಿಸ್ ಯಂತ್ರಗಳನ್ನು ಬಳಸಿ ಡಯಾಲಿಸಿಸ್ ಮಾಡುವಂಥದ್ದು ಕೇವಲ 500 ರೂಪಾಯಿಗೆ ಮಾಡ್ತಾ ಇರುವಂಥದ್ದು ಬಹಳ ಶ್ಲಾಘನೀಯ ಮತ್ತು ಒಂದು ಪುಣ್ಯದ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲ ರೀತಿಯಾದಂಥ ಬೆಂಬಲವನ್ನು ನಾನು ಕೂಡ ಖಂಡಿತವಾಗಿ ಕೊಡ್ತೇನೆ ಮತ್ತು ಎಲ್ಲ ನಾಗರಿಕರು ಕೊಡಬೇಕು. ವೆಂಕಟೇಶ್ ಅವರು ಕೂಡ ಮುಂದಾಗಿದ್ದಾರೆ ಅಂತ ಕೇಳುವಾಗ ಬಹಳ ಸಂತೋಷ ಆಗ್ತದೆ.
ಅಂದರೆ ಇವತ್ತು ಕಿಡ್ನಿ ರೋಗದಿಂದ ಬಳಲ್ತಾ ಇರುವಂಥವ್ರು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಾವು ವಿರಾಜಪೇಟೆ ಆಸ್ಪತ್ರೆಯಲ್ಲಿ 8 ಡಯಾಲಿಸಿಸ್ ಮೆಷಿನ್ ಇದೆ, 3 ಸುತ್ತು ಮಾಡ್ತಾರೆ, ಆದರೂ ಕೂಡ ಫುಲ್ ಆಗಿದೆ. ವೆಯ್ಟಿಂಗ್ ಇವಾಗ ಭಾಳ ಕಮ್ಮಿ, ಒಂದೋ ಎರಡೋ ಮಾತ್ರ ಇದೆ ವೆಯ್ಟಿಂಗ್. ಹಾಗೆ ಅಮೆರಿಕನ್ ಹಾಸ್ಪಿಟಲಲ್ಲಿ ಕೂಡ ನಾನು ಒಂದು ಡಯಾಲಿಸಿಸ್ ಮಿಷಿನನ್ನು ಉಚಿತವಾಗಿ ನೀಡಿದ್ದೀನಿ. ಅಲ್ಲೂ ಕೂಡ 2 ಡಯಾಲಿಸಿಸ್ ಮಿಷಿನನ್ನು ಕಂಟಿನ್ಯೂಸ್ ಆಗಿ ಓಡ್ತದೆ. ಇದರಿಂದ ಹೆಚ್ಚಿನ ರೋಗಿಗಳಿದ್ದಾರೆ, ಚಿಕಿತ್ಸೆಗೆ ಅವಶ್ಯಕತೆ ಇರುವಂಥವ್ರು ಜನ ತುಂಬ ಇದ್ದಾರೆ. ಮೈಸೂರು, ಬೆಂಗಳೂರು, ಮಂಗಳೂರು ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಮತ್ತು ಬಡವರು ಇವತ್ತೊಂದು ಡಯಾಲಿಸಿಸನ್ನು ಮಾಡಬೇಕಾದ್ರೆ 1600, 1800 ರೂಪಾಯಿ ಅಂತ ಆಗುತ್ತೆ, 2000 ರೂಪಾಯಿವರೆಗೂ ಆಗುತ್ತೆ ಖಂಡಿತವಾಗಿ. ಅದನ್ನು ಕೇವಲ 500 ರೂಪಾಯಿಗೆ ಮತ್ತು ಕೆಲವರಿಗೆ ಉಚಿತವಾಗಿ ಕೊಡುವಂಥ ಕೆಲಸ ಮಾಡಬೇಕಾದ್ರೆ ಅದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಅದು ಭಾಳ ದೊಡ್ಡ ಪ್ರಮಾಣದ ಒಂದು ಕೆಲಸಕ್ಕೆ ಈ ಸಂಸ್ಥೆಯವರು ಕೈ ಹಾಕಿದ್ದಾರೆ. ಈ ಒಂದು ಬಿರಿಯಾನಿಯನ್ನು ವ್ಯಾಪಾರ ಮಾಡಿ ಅದರಿಂದ ಬರುವಂಥ ಲಾಭದ ಹಣವನ್ನು ಕೂಡ ಈ ಸಂಸ್ಥೆಗೆ ಕೊಟ್ಟು ಅವರು ಮಾಡ್ತಾ ಇರುವಂಥ ಒಳ್ಳೆ ಕೆಲಸಕ್ಕೆ ಏನು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀರಿ, ಭಾಳ ಒಳ್ಳೆ ಕೆಲಸವನ್ನು ಮಾಡಿದಿರಿ. ಎಲ್ಲರೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಎಲ್ಲ ಈ ಸಮಸ್ತ ನಾಡಿನ ಜನತೆ ಪರವಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ನನ್ನಿಂದ ಯಾವುದೇ ರೀತಿಯಾದಂಥ ಸಹಕಾರ ಬೇಕಾದರೂ ಖಂಡಿತವಾಗಿ ಸಹಕಾರವನ್ನು ಮತ್ತು ಬೆಂಬಲವನ್ನು ನಿಮ್ಮೊಂದಿಗಿರುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ ಈ ನಿಮ್ಮ ಬಿರಿಯಾನಿ ಚಾಲೆಂಜ್ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅದ್ಭುತವಾಗಿ.
ಈ ಸಂದರ್ಭ ತಣಲ್ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.